ಸರ್, ಮ್ಯಾಗಿ ಬಿಟ್ರೆ ಬೇರೆ ಏನು ಬ- ಬರಲ್ಲ ಅಂತ ಮಾತು ಇದೆ. ನೆಕ್ಸ್ಟ್ ಹೆಂಗೆ ಅಂತ ಹೇಳಿ ಮ್ಯಾಗಿ ಒಂದ್ ಚೆನ್ನಾಗಿ ಮಾಡೋದು ಅವ್ರಿಗೆ.
ಯಾ ಯಾರಿಗೆ ಯಾರಿಗೆ ಅವ್ರಿಗ? No no she's a very good cook. ಅದ್ಭುತವಾಗಿ ಅಡುಗೆ ಮಾಡ್ತಾರೆ ಅವರು.
ಬರೀ ಮ್ಯಾಗಿ ಮಾತ್ರ ಬರೋದಂತ.
ಇಲ್ಲ ಇಲ್ಲ ಇಲ್ಲ, ಏನೋ ಅದು ರಾಂಗ್ ಇನ್ಫಾರ್ಮೇಶನ್ ಬಂದಿದೆ.
ಗ್ರೀನ್ ಅವರೇ ಹೇಳಿರೋದು, ಮ್ಯಾಗಿ ಅವ್ರು ಚೆನ್ನಾಗಿ ಮಾಡ್ತೀನಿ ಅಂತ.
ಇಲ್ಲ ಇಲ್ಲ, she cooks she cooks and ಅವ್ರಿಗೆ ಅವ್ರು ತಿನ್ನಲ್ಲ, ತುಂಬ ಕಮ್ಮಿ ತಿನ್ನೋದು. ಬಟ್ ಅವರಿಗೆ ಎಲ್ಲರಿಗೂ ಅಡುಗೆ ಮಾಡಿ ಬಡಿಸೋದಕ್ಕೆ ಸಖತ್ ಇಷ್ಟ ಅವ್ರಿಗೆ. ಆ್ಯಂಡ್ ಹೊಸ ಹೊಸದೇನೋ ಕಲ್ತ್ಕೊಂಡು ಮಾಡ್ತಿರ್ತಾರೆ. ಟ್ರೈ ಎಕ್ಸ್ಪೆರಿಮೆಂಟ್ಗಳು ನಡೀತಾನೆ ಇರುತ್ತೆ. But generally at least she's good. ಅದು ಅದ್ರ ಬಗ್ಗೆ ಏನು ಸೆಕೆಂಡ್ ಡೌಟ್ಸ್ ಇಲ್ಲ ನನಗಂತೂ. ನಾನು ನೋಡಿದಾಗಂತೂ ಶೀಸ್ ಆಲ್ವೇಸ್, ನಾನು ನಾನು ಯಾವಾಗ ಕೇಳಿದ್ರು ಎಲ್ಲಿ ಫೋನ್ ಮಾಡಿದೆ ಎಲ್ಲಿದ್ರೆ ಅಂತ ಕಿಚನ್ ಇದ್ದೀನಿ ಅಂತ ಹೇಳ್ತಿರ್ತಾರೆ. ನೈಂಟಿ ಪರ್ಸೆಂಟ್ ನಾನು ಫೋನ್ ಮಾಡಿದ್ರೆ ಕಿಚನಲ್ಲೇ ಇರ್ತಾರೆ. So she even she loves cooking.
ಹೌದಾ? ಹಾಗಾದ್ರೆ ನಮ್ಗೆ ಸುಳ್ಳು ಹೇಳಿದ ಅನ್ಸುತ್ತೆ, ಕರಿಬೇಕಾಗುತ್ತೆ.
ಬನ್ನಿ ಬನ್ನಿ ಬನ್ನಿ.
sonal, ಮದುವೆ ಬಗ್ಗೆ ಅಂದ್ರೆ ಹೆಣ್ಮಕ್ಳಿಗೆ ಯೂಶುವಲ್ ಆಗಿ ಒಂದು ಆಸೆ ಇರುತ್ತೆ, ಇದೇ ತರ ಆಗ್ಬೇಕು ಅಂತೆಲ್ಲ. ಸೊ ನಿಮ್ಗೆ ಆ ಥರ ಏನಾದ್ರು ಇತ್ತ? ಅದ್ರ ಬಗ್ಗೆ ಡಿಸ್ಕಸ್ ಆಗಿ ಅದೇ ತರ ಪ್ಲಾನ್ ಆಗಿದೆಯಾ ಮದುವೆ?
ಆ್ಯಕ್ಚುಲಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡು, ನನಗೆ ಇದೆಲ್ಲ ಯೋಚನೆ, ನಾನು ಹೇಳ್ದೆ ಅಲ್ಲ ಸರ್, ನಾನು ಅಷ್ಟೆಲ್ಲ ಯೋಚನೆ ಮಾಡೋದಿಲ್ಲ. So whatever we plan for the wedding, ನಾವಿಬ್ಬರು ಒಟ್ಟಿಗೆ ಕೂತ್ಕೊಂಡು ಪ್ಲ್ಯಾನ್ ಮಾಡಿರೋದು. ಆ ಥರ ಪ್ಲ್ಯಾನ್ಸ್ ಏನಿರಲಿಲ್ಲ ಮೊದಲು, ಏನು ಯೋಚನೆ ಇರಲಿಲ್ಲ, ಈ ಥರನೇ ಇರಬೇಕು ಅಂತ ಏನೂ ಇರಲಿಲ್ಲ. ಆ್ಯಂಡ್ ನನಗಿಂತ better I think he is better at ಏನು ಹೇಳ್ತಾರೆ ಡಿಸಿಷನ್ಸು. ಇಬ್ಬರು ಕೂತ್ಕೊಂಡು ಡಿಸೈಡ್ ಮಾಡಿರೋದು ಹೆಂಗಿರುತ್ತೆ.
ಮಂಗ್ಳೂರಲ್ಲಿ ಏನಾದ್ರು ಮದ್ವೆ ಆದ್ಮೇಲೆ ಅಲ್ಲೇನು ಪ್ಲಾನ್ಸ್ ಇದೆಯಾ ನಿಮ್ದು ಏನಾದ್ರು?
ಹೌದು, ಮಂಗಳೂರಲ್ಲಿ ಸಿನ್ಸ್ ನನ್ನ ಫ್ಯಾಮಿಲಿ ಅಲ್ಲಿ ಇದ್ದಿದ್ದರಿಂದ ಒಂದು ಫಂಕ್ಷನ್ ಅಲ್ಲಿನೂ ಇರುತ್ತೆ.
Tharun ಅವರಲ್ಲಿ actor, director, producer ಮೂರು ಕ್ಯಾರೆಕ್ಟರ್ ಇದೆ ಮೇಡಮ್. ಯಾವ ಕ್ಯಾರೆಕ್ಟರ್ ಇಷ್ಟ ನಿಮ್ಗೆ? ಯಾಕಂದ್ರೆ ಅವರ ಇಂಡಸ್ಟ್ರಿಗೆ ಬಂದಿದ್ದು ಆಕ್ಟರ್ ಆಗಿ. Three in one.
I like him as a human being ಅನ್ಸುತ್ತೆ, ಜಸ್ಟ್ ಲೈಕ್ that.
Reception ದಿನ ಏನು ಥೀಮ್ ತರ ಏನೋ ಯೋಚನೆ ಮಾಡಿದ್ರೆ?
ಸ್ವಲ್ಪ ಸ್ವಲ್ಪ ಯೂನಿಕ್ ಆಗಿ ಏನೋ ಒಂಚೂರು ಥೀಮ್ ಟ್ರೈ ಮಾಡಿದ್ದೀನಿ. ಅದೇ ಹೇಳಿದೆ, ನನಗೆ ಏನಿದ್ರು ನನಗೆ ನನಗೆ ಸಿನಿಮಾ ಬಿಟ್ಟರೆ ಬೇರೆ ಏನು ತಲೆಯಲ್ಲಿ ಬರಲ್ಲ. ಸೊ ಅದು ಕೂಡ ಒಂದು ಒಂದು ಚಿಕ್ಕ ಸಿನಿಮ್ಯಾಟಿಕ್ ಥೀಮ್ ಥರನೇ ಟ್ರೈ ಮಾಡಿದೆ. ನಾಟ್ ತೀರಾ ಅದು ಔಟ್ ಆಫ್ ಬಾಕ್ಸು ಆಗಬಾರ್ದು. ಸೊ ವೆಡ್ಡಿಂಗ್ ಆ್ಯಂಡ್ ಸಿನಿಮಾ ಎರಡೂ ಸಣ್ಣದಾಗಿ ಮಿಕ್ಸ್ ಮಾಡಿ ಒಂದು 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 ಥೀಮ್ ಮಾಡ್ಕೊಂಡು ರಿಸೆಪ್ಷನ್ಗೆ.
ಈ ವೇದಿಕೆಯಲ್ಲಿ ದರ್ಶನ್ ಸರ್ ನೀವು ಎಷ್ಟು ಮಿಸ್ ಮಾಡ್ತಿದ್ದಾರೆ? ಯಾಕಂದ್ರೆ ಮದುವೆ ಎಕ್ಸ್ಟೆಂಡ್ ಆಗಿರೋದ್ರಿಂದ ಅವ್ರ ಮದುವೆ ಬರೋಕ್ಕಾಗೋದಿಲ್ಲ. Ninety percent hundred percent chances ಇದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮಿಬ್ಬರ ಒಂದು ಆ ಮದುವೆಗೂ ಕೂಡ ಅವರು ಒಂದು ಬರ್ಡ್ ಆಗಿದ್ರು ಅಂತ ಅಂದ್ರೆ ತಪ್ಪಲ್ಲ. ಸೊ ಎಷ್ಟು ಮಿಸ್ ಮಾಡ್ಕೊಂಡಿರ ಸರ್ ಈ ವೇದಿಕೆ ಅಂದ್ರೆ ಮದುವೆ?
ಇಲ್ಲ, ಅದು ಬಹಳನೇ ಮಿಸ್ ಮಾಡ್ಕೊತಾ ಇದೀವಿ ನಾವು. ಆ, ಅದೇ ಹೇಳ್ದಲ್ಲ, ಅದೇನೆಲ್ಲ ಡೆಸ್ಟಿನಿ ಫೇಟ್ ಬರೆದ್ಬಿಟ್ಟಿದೆ ಅದು ಹಿಂಗೆ ಅಂತ ಅಂದ್ಬಿಟ್ಟು ಅಂತ. ಬಟ್ ಅವ್ರು ಎಲ್ಲಿದ್ರು ಅವ್ರ ವಿಶಸ್ ನಮ್ಮ ಜೊತೆಗಿರುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ಆ, ನನಗೂ ಮನಸ್ಸಲ್ಲಿ ಅಷ್ಟೇ ಗೌರವ ಪ್ರೀತಿ ಅವ್ರ ಮೇಲಿದೆ. ಸೊ ಈಗ ನಂಗೆ ನನ್ನ ತಂದೆ ಮೇಲೂ ಅಷ್ಟೇ ಅಪಾರವಾದ ಪ್ರೀತಿ ಗೌರವ ಇದೆ. ಅವ್ರು ಎಲ್ಲಿದ್ರು ಆಶೀರ್ವಾದ ಮಾಡ್ತಾರೆ ನನಗೆ. ಹಾಗೆ ದರ್ಶನ್ ಸರ್ ನನ್ನನ್ನು ಎಲ್ಲಿದ್ರು ಆಶೀರ್ವಾದ ಮಾಡ್ತಾರೆ ಅನ್ನೋದು ನನ್ನ ನನ್ನ ಒಂದು ನಂಬಿಕೆ.
ಸರ್, ಸೆಲೆಬ್ರಿಟಿ ಅಂತ ಬಂದಾಗ.
ಫಸ್ಟಿಗೆ ಅಂದ್ರೆ Vijayalakshmi ಮೇಡಮ್ಗೆ ಫಸ್ಟ್ ಇನ್ವಿಟೇಷನ್ ಆ ಕ್ಷಣ ಏನ್ ಹೇಳಿದ್ರು?
ಆ, ಅದೇ ನಾನು ಅವತ್ತು ಸಾರ್ನ ಮೀಟ್ ಮಾಡ್ತೀನಿ. ಫಸ್ಟ್ ಅಲ್ಲೇ ಮನೆಗೆ ಹೋದೆ ನಾನು. ಹ್ಮ್, ಅಲ್ಲೇ ಇನ್ವಿಟೇಷನ್ ಭಾಬಿ ಕೊಟ್ಟು ಆ, ಅವ್ರ ಬ್ಲೆಸ್ಸಿಂಗ್ಸ್ ತೊಗೊಂಡು ಇನ್ವೈಟ್ ಮಾಡಿದೆ. ಅವರು ಅವರು ಇರುವಂಥ ಪರಿಸ್ಥಿತಿನಲ್ಲಿ ಹೆಂಗೆ ಒಳ್ಳೇದಾಗಲಿ ನಿನಗೆ ಅಂತ ಬ್ಲೆಸ್ ಮಾಡಿದ್ರು. ನಾನು ನಾನು ಬರ್ತೀನಿ ಅಂತ ಹೇಳಿದ್ರು. ಬಟ್ ಸಿಚುವೇಶನ್ ನಮಗೂ ಹೇಗಿದೆ ಅಂತ ಗೊತ್ತಲ್ಲ. ಸೊ ಅದನ್ನೇ ಹೇಳಿದ್ದೀನಿ, ನೀವು ಬಂದು ನೀವು ಬಂದು ಬ್ಲೆಸ್ ಮಾಡಿ ಬಾಬಿ ಅಂತಲೇ ಹೇಳಿದ್ದೀನಿ. ಆಯ್ತು ಅಂತ ಹೇಳಿದ್ರು.